ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ? ಆ ಕುಚ್ ಕ್ಲಾಸ್ ಎಲ್ಲ ಶುರುವಾಗಿದೆ, ಎಲ್ಲ ಕಲಿತಾ ಇದ್ದಾರೆ, ತುಂಬಾ ಜನ ಸೇರ್ಕೊಂಡಿದ್ದಾರೆ. ಇನ್ನೂ ಕೆಲವರಿಗೆ ಗೊತ್ತಿಲ್ಲ, ಮೇಡಮ್ ಸ್ಟಾವ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಹೇಳಿ ಅಂತೇಳಿ ತುಂಬಾ ದಿನಗಳಿಂದ ಮೆಸೇಜ್ ಆಗ್ತಾ ಇದ್ರು. ಇವಾಗ ಸ್ಟಾರ್ಟ್ ಆಗಿದೆ. ಬರೀ ಆನ್ಲೈನ್ ಲೈವ್ ಕ್ಲಾಸ್ ಅಷ್ಟೇ ಅಲ್ಲ, ಆನ್ಲೈನ್ ಕ್ಲಾಸಲ್ಲೂ ಕೂಡ ನಾವು ಕುಚ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ವಿ. ಯಾವ ರೀತಿ ಹೇಳ್ಕೊಡ್ತಾ ಇದ್ವಿ ಮತ್ತು ಎಷ್ಟು ಡಿಸೈನ್ಸ್ ಹೇಳ್ಕೊಡ್ತಾ ಇದೀವಿ ಅಂತ ಹೇಳ ನಿಮಗೆ ಹೇಳೋದ್ಕಿಂತ ತೋರಿಸ್ತೀನಿ ನೋಡಿ. ಓಕೆ, ಬೇಬಿ ಕುಚ್ಚಿಂದ ಹಿಡಿದು ಇನ್ನೂ ಡೆಮೋ ಮಾತ್ರ ಎಷ್ಟಿದೆ, ಇನ್ನೂ ತುಂಬಾನೇ ಹೇಳ್ಕೊಡ್ತೀವಿ. ಒಂದು ತಿಂಗಳಲ್ಲಿ ಇಪ್ಪತ್ತು ಡಿಸೈನ್ ಮೇಲೆ ಇರುತ್ತೆ. ಬೇಬಿ ಹತ್ರ ಬೇಕಂದ ಬೇಬಿ ಕುಚ್ಚಿಂದ ಹಿಡಿದು ನೋಡಿ, ಬೇಬಿ ಕುಚ್ಚಿರುತ್ತೆ, ಬೀಡ್ಸ್ ಕುಚ್ಚಿರುತ್ತೆ. ಇದೆಲ್ಲ ಸಿಂಪಲ್ ಹಾಕಿರೋದು ಸ್ಟಾರ್ಟಿಂಗು, ಈ ಥರದ್ದೆಲ್ಲ ಇರುತ್ತೆ. ಅದಾದಮೇಲೆ ಬರುತ್ತೆ grand design. First grand design ಏನು ಬರಲ್ಲ, ಯಾಕೆಂದರೆ ಏನು ಗೊತ್ತಿಲ್ಲದಿಂದ ಮ್ಯಾಮ್ ನಮಗೆ ಇದನ್ನೇ ಇದು ಸೂಜಿ ಇಟ್ಕೊಳ್ಳೋಕೆ ಬರಲ್ಲ, ಏನೂ ಗೊತ್ತಿಲ್ಲ, ನಮ್ಮಲ್ಲಿ ಮಿಷನ್ ಇಲ್ಲ ಅನ್ನೋರು ಆರಾಮಾಗಿ ಕಲೀರಿ. ಇದನ್ನು ಕಲಿಬೇಕು ಕೂಡ, ನೀವುಗಳು ಕಲೀರಿ ಅಷ್ಟೇ ಅಲ್ಲ, ಕಲಿಬೇಕು. ಏನಕ್ಕೆ ಅಂತಂದರೆ ಹೆಣ್ಮಕ್ಳು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು. ಮನೆ ಮಕ್ಕಳು ಅಂದ್ಕೊಂಡು ಅದೇ ಜೀವನ ಅಲ್ಲ, ನಿಮ್ಮ ಕೈಯಲ್ಲಿ ಒಂದು ಸಂಪಾದನೆ ಇರಬೇಕು, ಆಯಿತಾ? ನೋಡಿ ಎಷ್ಟು ಡಿಸೈನ್ಸ್ಗಳಿದೆ, ಸಿಂಪಲಾಗಿ ಸುಮ್ಮನೆ ಡೆಮೋಗೆ ಹಾಕಿರೋದಷ್ಟೇ. ಪ್ರತಿ ಒಂದು ಡಿಸೈನ್ಸು ಬಂದು ಹೋಗುತ್ತೆ, ಒಂದು ಇಪ್ಪತ್ತು ಡಿಸೈನ್ಸ್ ಮೇಲೆ ಬರುತ್ತೆ. ನಿಮ್ಗೆ ಇಷ್ಟಷ್ಟೇ ಶಾಂಪಲ್ ತೋರಿಸ್ತಾ ಇರೋದು ನೋಡಿ. ಇಷ್ಟೆಲ್ಲ ಡಿಸೈನ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಮತ್ತು ಅದ್ರ ಜೊತೆಗೆ ಫೈಲ್ ಹೇಗೆ ಮಾಡಬೇಕು, ಕಸ್ಟಮರ್ಗೆ ಹೇಗೆ ತೋರಿಸ್ಬೇಕು ಅವ್ರು ಬಂದಾಗ, ಅದನ್ನು ರೇಟ್ ಹೇಗೆ ಮಾಡಬೇಕು ಅನ್ನೋದೆಲ್ಲದು ಕೂಡ ಪಿನ್ ಟು ಪಿನ್ ನಾನು ನಿಮಗೆ ಹೇಳ್ಕೊಡ್ತೀವಿ, ಓಕೆನಾ? ನೋಡಿ, ಹಾಂ, ಇದೆಲ್ಲ ಗ್ರ್ಯಾಂಡ್ ಡಿಸೈನ್. ನೀವು ಇದನ್ನೆಲ್ಲ ಚೆನ್ನಾಗಿ ಕಲ್ತ್ರೆ ಇದನ್ನು ಕೂಡ ಹೇಳ್ಕೊಡ್ತೀವಿ. ಬ ಕುಚ್ ಕ್ಲಾಸ್ ಇವೆಲ್ಲ ಫಸ್ಟ್ ಬೇಸಿಕ್ ಬಂದೋಗುತ್ತೆ, ಅದಾದಮೇಲೆ ಇದೆಲ್ಲ ಗ್ರ್ಯಾಂಡ್ ಬರುತ್ತೆ. ಇದು ನೀವು ಒಬ್ರಿಗೆ ಹಾಕ್ಕೊಡ್ತಂದ್ರೆ ಕಮ್ಮಿ ಅಂದ್ರೂ ಹಳ್ಳಿ ಆಗಲಿ ಸಿಟಿ ಆಗಲಿ ಏಳ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ. ಏಳ್ನೂರು, ಎಂಟುನೂರು, ಸಾವಿರ. ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಇದು ಉಲ್ಟಾಗಿ ಇದು ಸೂಪರಾಗಿದೆ ನೋಡ್ರಿ. ಈ ಡಿಸೈನ್ಸ್ ಎಲ್ಲ ನೀವು ಆರಾಮಾಗಿ ಕಲಿಬೋದು. ಮ್ಯಾಮ್ ನಮಗೆ ಗೊತ್ತಿಲ್ಲ, ಮ್ಯಾಮ್ ಏನು ಗೊತ್ತಿಲ್ಲ ಅನ್ನೋರು ಕೂಡ ಇದನ್ನು ಹೇಗೆ ಇಟ್ಕೋಬೇಕು ಅನ್ನೋದ್ರಿಂದ ಆ ವಾಟ್ಸಪ್ಪಲ್ಲಿ ವೀಡಿಯೋಸು ಕಳಿಸ್ಕೊಡ್ತೀವಿ, ಅದ್ರ ಜೊತೆಗೆ ನಿಮಗೆ ಲೈವಲ್ಲೂ ಕೂಡ ಹೇಳ್ಕೊಡ್ತೀವಿ. ನೋಡಿ ಇದೆಲ್ಲ ಇದೆ ನೋಡಿ, ಎಲ್ಲ ಡಿಸೈನ್ಸು ಒಂದಕ್ಕಿಂತ ಒಂದು ಸೂಪರ್ ಆಗಿರೋ ಡಿಸೈನ್ಸ್ಗಳಿದೆ. ಇವೆಲ್ಲ ನಿಮಗೆ ಬರುತ್ತಾ? ಕೆಲವ್ರಿಗೆ ಬರುತ್ತೆ, ಇನ್ನು ಕೆಲವ್ರಿಗೆ ಬರಲ್ಲ. ನೀವೆಲ್ಲ ಬರ್ಲಿಲ್ದವರು ಕೂಡ ನೀವು ಕಲಿಬೇಕು. ನೋಡಿ ಇವೆಲ್ಲ ಏಳ್ನೂರು, ಎಂಟುನೂರು, ಸಾವಿರ ಆ ರೇಂಜಲ್ಲಿ ಓಡ್ತಾ ಇರುತ್ತೆ. ಒಂದಕ್ಕಿಂತ ಒಂದು. ನೋಡಿ ನಂಗೆ ಇದರಲ್ಲಿ ಇಷ್ಟು ಇದರಲ್ಲಿ ತುಂಬ ಇಷ್ಟ ಆಯ್ತು ಇದು.
ನಿಮಗೂ ಇಷ್ಟ ಆಯ್ತಲ್ಲ? ಖಂಡಿತ ಇಷ್ಟ ಆಯ್ತು. ನೀವು ಕಲ್ತ್ಕೊಂಡು ನಿಮ್ಮ ನಿಮ್ಮ ಸೀರೆಗೆ ಹಾಕೋಬೋದು, ದುಡ್ಡು ಉಳಿಯುತ್ತೆ, ಅದ್ರ ಜೊತೆಗೆ ದುಡ್ಡು ಸಂಪಾದನೆ ಕೂಡ ಮಾಡ್ಬೋದು. ಓಕೆ, ನೋಡಿದ್ರಲ್ವಾ ಎಷ್ಟು ಡಿಸೈನ್ಸ್ ಇದೆ ಅಂತ? ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಲ್ವಾ? ನೀವು ಕಲಿಬೇಕು ಅಂತ ಆಸೆ ಇದೆಯಾ? ಎಸ್ ಮ್ಯಾಮ್, ಆಸೆ ಇದೆ ಅಂತೀರಾ? ಆಸೆ ಇದೆ ಅಷ್ಟೇ ಅಲ್ಲ, ಖಂಡಿತ ತುಂಬ ಜನ ಸೇರಿಕೊಂಡು ನೀವು ಕಲ್ತ್ಕೊಳ್ಳಿ. ಬರೀ ಆಫ್ಲೈನ್ಗೆ ಬರ್ಬೇಕು, ಇಲ್ಲಿ ಬರೋದು ಇಲ್ಲೇ ಬಂದು ಕಲಿಬೇಕು ಅಂತೇನಿಲ್ಲ. ಮನೇಲಿದ್ರು ಕೂಡ ನಾವು ಲೈವ್ ಕ್ಲಾಸ್ ತಗೊತಾ ಇದೀವಿ. ಅದ್ರ ಜೊತೆಗೆ ವಾಟ್ಸಪ್ಪಲ್ಲಿ ವಿಡಿಯೋಸ್ ಕೂಡ ಕಳಿಸ್ಕೊಟ್ಟು ನಿಮಗೆ ನಾವು ಹೇಳ್ಕೊಡ್ತಾ ಇದ್ವಿ. ಹೇಳ್ಕೊಡೋ ರೀತಿನೂ ಅಷ್ಟೇ ಗೊತ್ತಿದೆ, ನಿಮ್ಮ ಟೈಲರಿಂಗ್ ಕ್ಲಾಸ್ ವಿಡಿಯೋಸ್ ನೋಡ್ತಾ ಇರ್ತೀರಾ. ಅದೇ ರೀತಿ ನಿಧಾನಕ್ಕೆ ಕೂಡ ನಿಮ್ಗೆ ಹೇಳ್ಕೊಟ್ಟು ನೀಡ್ಲು ಹಿಡಿಯಕ್ಕೆ ಬರಲಿಲ್ಲ ಅಂದ್ರೂ, ಕ್ರೋಶ ಹಿಡಿಯಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಆ ಕ್ರೋಶ ಹಿಡಿಯೋದೇ ಒಂದು ಮೆಥಡ್ ಇರುತ್ತೆ, ಅದ್ರ ಸೈಜ್ ಕೂಡ ಇರುತ್ತೆ. ಅದನ್ನ ಹೇಗೆ ಹಿಡಿಬೇಕು, ಅದನ್ನ ಹೇಗೆ ಮಾರ್ಕ್ ಹಾಕಬೇಕು, ಇದೆಲ್ಲ ರಿಂಗ್ಗಳು ಹೇಗೆ ಮಾಡ್ಕೋಬೇಕು, ಪಿನ್ ಟು ಪಿನ್ ವಿಡಿಯೋನ ಚಿಕ್ಕ ಚಿಕ್ಕ ವಿಡಿಯೋಗಳನ್ನ ನಿಮಗೆ ನಾವು ವಾಟ್ಸಪ್ಪಲ್ಲಿ ಕಳಿಸಿ ನಿಮಗೆ ಹೇಳ್ಕೊಡೋ ರೀತಿ ಹೇಳ್ಕೊಡ್ತಾ ಇದೀವಿ ಕೂಡ, ಮುಂದೂ ಕೂಡ ಹೇಳ್ಕೊಡ್ತೀವಿ. ಇಂಟ್ರೆಸ್ಟ್ ಇರೋರು ಯಾರು ಬೇಕಾದರೂ ಜಾಯಿನ್ ಆಗಿ ಕಲ್ತ್ಕೋಬೋದು. ಟೈಲರಿಂಗ್ ಕ್ಲಾಸು, ಟೈಲರಿಂಗ್ ಮಿಷನ್ ಇಲ್ಲ ಮ್ಯಾಮ್, ಟೈಲರಿಂಗ್ ಮಿಷನ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಇದು ಬರೀ ಐವತ್ತು ರೂಪಾಯಿ ಇದ್ರೆ ಸಾಕ್ರಿ, ನೀವು ಬಂಡವಾಳ ಶುರು ಮಾಡ್ಬೋದು. ಏನಂತೀರಾ? ಕುಚ್ಚಿನ ದಾರ ಇಪ್ಪತ್ತು ರೂಪಾಯಿ ಇರುತ್ತೆ, ಅದ್ರ ಜೊತೆಗೆ ಆ ಕಟ್ಟೋದು ಕುಚ್ಚು ಕಟ್ಟೋದು ಬಂದು ಹತ್ತು ರೂಪಾಯಿ ಇರುತ್ತೆ, ಗೋಲ್ಡ್ ಚೈ ಗೋಲ್ಡ್ ದಾರ. ಅದಾದ್ಮೇಲೆ ಇದು ಕ್ರೋಶ ಒಂದು, ನೀಡಲ್ ಒಂದು, ಎಲ್ಲ ಸೇರಿ ಐವತ್ತು ರೂಪಾಯಿ ಇದ್ರೆ ಸಾಕು, ನೀವು ಆರಾಮಾಗಿ ಇದನ್ನ ಕಲಿಬೋದು, ಮನೆಯಲ್ಲೇ ಕುತ್ಕೊಂಡು ಕಲಿಬೋದು ಅಲ್ವಾ? ತುಂಬ ಮತ್ತೆ ಅದು ಕಲ್ತ್ಕೊಂಡು ಕಸ್ಟಮರ್ ಕೊಟ್ಟಾಗ ಅವ್ರ ಹತ್ರ ಅಡ್ವಾನ್ಸ್ ಇಸ್ಕೊಂಡು ಅದೇ ಬಂಡವಾಳದಲ್ಲಿ ಅವರಿಗೆ ಮೆಟೀರಿಯಲ್ ತೊಗೊಂಡು ಬಂದು ಹಾಕಿ ಒಂದೊಂದು ಕ್ರೋಶ ಇದು ಹಾಕಿದ್ರೆ ಏಳ್ನೂರು ಎಂಟುನೂರು ರೂಪಾಯಿ ಕಣ್ರಿ ತಿಂಗಳಿಗೆ. ನೀವು ಎರಡು ಮೂರು ಹಾಕಿ ಸಾಕು. ವರ್ಷ ಅಷ್ಟೊಂದು ಹಾಕಬೇಕು, ಮನೆ ಕೆಲಸ ಮಾಡ್ಕೊಂಡು ಫ್ರೀ ಇರಲ್ವಾ? ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಫ್ರೀ ಇರಲ್ವಾ ನಿಮಗೆ ದಿನದಲ್ಲಿ? ಈಗ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ನಿಮಿಷ ಫ್ರೀ ಇಲ್ದ ನಾವು ಕೆಲಸ ಮಾಡ್ತೀವಿ. ನಮಗೆ ಅಂತ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಕೊಂಡೇ ಇರ್ತೀವಿ ತಾನೆ. ಆ ಟೈಮಲ್ಲಿ ಕಲ್ತ್ಕೊಳ್ಳಿ ಅಲ್ಲ ಅಲ್ವಾ? ಅಯ್ಯೋ ಟೈಮಲ್ಲಿ ಮಾತೆತ್ತಿ ತುಂಬ ಜನ ಇದನ್ನ ಹೇಳ್ತಾ ಇರ್ತಾರೆ, ಮೇಡಮ್ ನಮಗೆ ಟೈಮೇ ಇಲ್ಲ, ಮನೆ ಕೆಲಸ ನೋಡಿಕೊಂಡು ಮಕ್ಳು ಕೆಲಸ ನೋಡಿಕೊಂಡು ಸಾಕಾಗೋಗುತ್ತೆ, ಟೈಮೇ ನಮಗೋಸ್ಕರ ಸಿಗಲ್ಲ ಅಂತಾರೆ. ಅದೆಲ್ಲ ಸುಳ್ಳು, ನಾವು ಮಾಡ್ಕೊಂಡಿರೋದು ಅಷ್ಟೇ. ಸುಮ್ಮನೆ ರಾಶಿ ರಾಶಿ ಮನೆ ಕೆಲಸ ನಾವು ಮಾಡ್ತೀವಿ ತಾನೆ. ಇಲ್ಲಿ ಕೆಲಸ ಮಾಡೋರು ಎಲ್ಲರೂ ಮನೆ ಕೆಲಸ ಮಾಡ್ತಾರೆ, ಎಲ್ಲರಿಗೂ ಮನೆ ಮಕ್ಕಳು ಎಲ್ಲ ಇರ್ತಾರೆ. ಅಷ್ಟೆಲ್ಲ ಮೇಂಟೈನ್ ಮಾಡಿಕೊಂಡು ನಾವು ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ಟೈಮು ನಿಮ್ಮ ಟೈಮು ಸೇಮೇ ತಾನೆ. ನಮಗೂ ಇಪ್ಪತ್ನಾಲ್ಕು ಗಂಟೆ, ನಿಮಗೂ ಇಪ್ಪತ್ನಾಲ್ಕು ಗಂಟೆ, ಬೇರೆ ಎಕ್ಸ್ಟ್ರಾ ನಮ್ಗೇನು ಕೊಟ್ಟಿಲ್ಲ ಅಲ್ಲ. ನಾವೆಲ್ಲ ಅಷ್ಟೆಲ್ಲ ಮೇಂಟೈನ್ ಮಾಡ್ಕೊಂಡು ಮಾಡ್ತಾ ಇದೀವಿ ಅಂತಂದ್ರೆ ನಿಮ್ಮ ಕೈಲಿ ಯಾಕಾಗಲ್ಲ? ಖಂಡಿತ ಆಗುತ್ತೆ. ನಿಮ್ಮ ಮನಸ್ಸಲ್ಲಿ ಅನ್ಕೊಂಡಿರ್ತೀವಿ, ಅಯ್ಯೋ ನಮ್ದು ಇದೇ ಕೆಲಸ ಜಾಸ್ತಿ ಅಂತ. ಒಂದ್ಸಲ ಬೆಂಗಳೂರಲ್ಲಿ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡೋರು ತುಂಬ ಜನ ಹೆಣ್ಮಕ್ಳುಗಳು ಗೊತ್ತಿರುತ್ತೆ. ಊರ್ ಕಡೆ ಇರೋರು ಒಂದ್ಸಲ ಬೆಂಗಳೂರಲ್ಲಿ ಒಂಬತ್ತು ಒಂಬತ್ತು ಗಂಟೆಗೆ ಒಂಚೂರು ಇಲ್ಲಿ ಬಂದು ನೋಡಿ ಗೊತ್ತಾಗುತ್ತೆ. ಬೆಳಗ್ಗೆ ಬೇಗ ಬೇ ಅಷ್ಟೊತ್ತಿಗೆ ಬೇಗ ಎದ್ದು ತಿಂಡಿಗಳು ಮಾಡಿಟ್ಟು, ಮನೆಗೆ ಮಧ್ಯಾಹ್ನ ಊಟ ಮಾಡಿಟ್ಟು, ಅಡುಗೆ ಎಲ್ಲ ಮಾಡಿಟ್ಟು, ಮಕ್ಕಳು ಸ್ಕೂಲಿಂದ ಬರೋದ್ರೊಳಗಡೆ ಬಾಕ್ಸ್ ಎಲ್ಲ ಮಾಡಿಟ್ಟು, ಅವ್ರು ತಿಂಡಿ ತಿಂತಾರೋ ಇಲ್ಲೋ ಗೊತ್ತಿಲ್ಲ, ಬೇಗ ಬೇಗ ಮಾಡ್ಕೊಂಡು ಒಂಬತ್ತು ಗಂಟೆ ಕೆಲ್ಸಕ್ಕೆ ಹೋಗ್ತಾರೆ. ಗಾರ್ಮೆಂಟ್ಸ್ ಕೆಲಸ ಆಗಲಿ, ಅವ್ರವ್ರ ಆಫೀಸ್ ಕೆಲಸ ಆಗಲಿ, ಒಂಬತ್ತು ಗಂಟೆ ಎಂಟೂವರೆ ಫುಲ್ ಟ್ರಾಫಿಕ್ ಆಗೋದೆ ಅವಾಗ ಎಲ್ಲ ಕೆಲ್ಸಕ್ಕೆ ಕೊಡ ಹೋಗ್ತಾರೆ. ತಿಂಡಿ ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಂದರೆ ಅವ್ರದ್ದೇ ಆದ ಜವಾಬ್ದಾರಿ, ನಾನು ಏನಾದರೂ ಒಂದು ಮಾಡಬೇಕು, ಈ ದುಡಿಮೆ ನಮಗೆ ಸಾಕಾಗ್ತಾ ಇಲ್ಲ, ನಮ್ಮ ಗಂಡ ಥರ ದುಡಿಮೆ ನಮಗೆ ಸಾಕಾಗ್ತಿಲ್ಲ, ನಾವೇನಾದ್ರು ಎಕ್ಸ್ಟ್ರಾ ಮಾಡಿಕೊಂಡು ನಮಗೆ ನಮ್ಮ ಮಕ್ಳಿಗೆ ಒಂದು ಸ್ವಲ್ಪ ಅಮೌಂಟ್ ಸೇವ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಅಷ್ಟು ಜನ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಟೈಮ್ ಇರುತ್ತೆ ಅಲ್ವಾ? ಮನೇಲಿ ಕೂತಿರೋ ನಿಮ್ಗೆ ಯಾಕಿರಲ್ಲ ಟೈಮು? ಇರುತ್ತೆ ಅಲ್ವಾ? ಬೇಗ ಹೆದ್ದಾಳಿ, ಒಂಚೂರು ತಿಂಡಿ ಅಡುಗೆ ಬೇಗ ಬೇಗ ಮಾಡ್ಕೊಳ್ಳಿ, ಮಕ್ಕಳನ್ನೆಲ್ಲ ಸ್ಕೂಲಿಗೆನ ಕಳಿಸಿ, ಇವಾಗ ರಜೆ ಇರುತ್ತೆ, ಅವ್ರಿಗೇನ ಬೇಗ ಅಡುಗೆ ಮಾಡಿಟ್ಟು ನಿಮ್ಮ ಕೈಲಿ ಇನ್ನು ಎಕ್ಸಾಮ್ ಮುಗೀತು ಅಂದ್ರೆ ರಜೆ ಬರುತ್ತೆ, ಅವ್ರ ಊರ್ ಕಡೆ ಹೋಗಿರ್ತಾರೆ, ಅಜ್ಜಿ ಮನೆಗೆ ಹೋಗಿರ್ತಾರೆ, ಮತ್ತೊಂದು ಇಲ್ಲ ಮನೇಲೇ ಆಟ ಆಡ್ಕೊಂಡಿರ್ತಾರೆ, ಅಡುಗೆ ಮಾಡಿಟ್ರಾಯ್ತು. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ನೀವು ಕೆಲಸ ಒಂದು ಅರ್ಧ ಗಂಟೆ ಫ್ರೀ ಮಾಡ್ಕೊಂಡು ಕಲ್ತ್ಕೋಬೋದಲ್ವಾ? ಕಲ್ತ್ಕೊಳ್ಳೋದು ಅಷ್ಟೇ ಅಲ್ಲ, ಕಲ್ತ್ ಒಂದು ತಿಂಗಳು ಟೈಮ್ ಸಾಕು ನಿಮ್ಗೆ, ಆರಾಮಾಗಿ ಕಲ್ತ್ಕೊಂಡು ಆಮೇಲೆ ಲೈಫ್ ಲಾಂಗ್ ಆರಾಮಾಗಿ ಬೇರೆಯವ್ರಿಗೆ ಮಾಡ್ಕೊಡ್ಬೋದಾ? ಎಷ್ಟು ದುಡ್ಡು ಸಂಪಾದನೆ ಮಾಡ್ಕೋಬೋದು? ಅದೆಲ್ಲ ನೀವು ತಲೆ ಓಡಿಸ್ಬೇಕು. ಇಷ್ಟೇ ಅಲ್ಲ, ಟೈಲರಿಂಗ್ ಕ್ಲಾಸು ಕೂಡ ಆಫ್ಲೈನು ಇದೆ, ಆನ್ಲೈನ್ ಇದೆ, ವಾಟ್ಸಪ್ ಆನ್ಲೈನ್ ಕ್ಲಾಸ್ ಕೂಡ ಇದೆ. ಎಷ್ಟು ಜನ ಸೇರ್ಕೊಂಡು ಕಲಿತಾ ಇದಾರೆ ಗೊತ್ತಾ? ಜಸ್ಟ್ ವಾಟ್ಸಪ್ಪಲ್ಲಿ ವೀಡಿಯೋಸ್ನ ಚಿಕ್ಕ ಚಿಕ್ಕ ವಿಡಿಯೋ, ಇದು ವಾಟ್ಸಪ್ ಇದಕ್ಕೆ ಯೂಟ್ಯೂಬಿಗೆ ಬಿಡೋ ವೀಡಿಯೋಸ್ ಅಲ್ಲ, ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಮಾಡಿ ಅವರಿಗೆ ಕಲಿಸ್ತಾ ಇದೀವಿ. ಎಷ್ಟು ಚೆನ್ನಾಗಿ ಕಲಿತಾರೆ ಗೊತ್ತಾ? ಒಂದು ಲೈವ್ ತಗೊಂತೀನಿ ಒಂದಿನ, ತೋರಿಸ್ತೀನಿ ನಿಮಗೆಲ್ಲ. ಅವ್ರಿಗೆಲ್ಲ ಟೈಮ್ ಇರುತ್ತೆ, ಮನೇಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋರು ನಿಮ್ಗೆ ಯಾಕಿರಲ್ಲ? ನಿಮಗೂ ಇರುತ್ತೆ. ನೀವು ಅಂದ್ಕೊಂಡಿರ್ತೀರ ಅಷ್ಟೇ, ಅಯ್ಯೋ ಮನೆ ಕೆಲಸ ಕೆಲಸ ಅಂತ. ಅದನ್ನೆಲ್ಲ ಬದಿಗೊತ್ತಿ ನಿಮ್ಮದೇ ಆದ ಒಂದು ಜೀವನ, ನಿಮ್ಮದೇ ಆದ ದುಡಿಮೆ ಇರಬೇಕು. ಅದು ನೀವು ಖಂಡಿತ ಮಾಡ್ತೀರಾ, ಮಾಡ್ಕೊಂತೀರಾ ಕೂಡ. ನಮ್ಮ ಹತ್ರನೇ ಕಲಿಬೇಕು ಅಂತಲ್ಲ, ಇಲ್ಲಿ ನಮ್ಮ ಹತ್ರನೇ ಸೇರ್ಕೊಳ್ಳಿ ಕಲೀಲಿ ಅಂತಲ್ಲ. ಎಲ್ಲಾದ್ರೂ ಸರಿ ನೀವು ಎಷ್ಟೋ ಯೂಟ್ಯೂಬಲ್ಲಿ ಇರುತ್ತೆ ವಿಡಿಯೋಗಳು, ಅದನ್ನಾದ್ರೂ ಸರಿ ನೋಡ್ಕೊಂಡು ಕಲ್ತ್ಕೊಂಡು ನಿಮ್ಮ ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ. ಅಟ್ಲೀಸ್ಟ್ ಹೆಣ್ಮಕ್ಳಿಗೆ ಅವ್ರದ್ದೇ ಆದ ದುಡಿಮೆ ಇರಬೇಕು. ಅದಕ್ಕೆ ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ಪ್ರತಿ ಹೆಣ್ಮಕ್ಳಿಗೂ ಹೇಳ್ತಾ ಇರ್ತೀನಿ, ನೀವು ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ರು. ಪ್ರತಿ ಒಂದಕ್ಕೂ ಮನೆಯವ್ರ ಹತ್ರ ದುಡ್ಡು ಕೇಳಬೇಡಿ. ಪ್ರತಿ ಒಂದಕ್ಕೂ ಕೇಳ ಸಣ್ಣ ಪುಟ್ಟ ದುಡ್ಡುಕ್ಕೆಲ್ಲ ಕೇಳೋದ್ಕಿಂತ ನಮ್ಮದೇ ಆದ ದುಡಿಮೆ ಇತ್ತು ಅಂದ್ರೆ ನಮಗೆ ಹೆಮ್ಮೆ ಇರುತ್ತೆ ಗೊತ್ತಾ? ಅದು ಖಂಡಿತ ಪ್ರತಿಯೊಬ್ಬರು ಮಾಡ್ಕೋಬೇಕು. ಇದು ಅಂತಲ್ಲ, ಎಲ್ಲ ವಿದ್ಯೆನೂ ಕಲ್ತಿರ್ಬೇಕು. ಒಟ್ಟಿನಲ್ಲಿ ತಿಂಗ್ಳಿಗೆ ನಮ್ಗೆ ಇದೆಲ್ಲ ಅಂದ್ರೆ ಅದು ಕುಚ್ಚು, ಟ್ರೈನಿಂಗ್, ಟೈಲರಿಂಗ್ ಕ್ಲಾಸ್ದು, ಕುಚ್ಚುದು, ಮೇಕಪ್ದು, ಸ್ಯಾರಿ ಡ್ರಾಪ್, ಪ್ರತಿಯೊಂದು ಅದೆಲ್ಲ ಅದು ಒಟ್ಟು ತಿಂಗಳಲ್ಲಿ ನಮ್ಗೆ ಇಷ್ಟು ಅಂತ ಬಜೆಟ್ ಇಟ್ಕೊಂಡಿದ್ರೆ ಅಷ್ಟು ದುಡಿಮೆ ಬರೋ ಥರ ನಾವು ಮಾಡ್ಕೋಬೇಕು. ಒಂದಕ್ಕೆ ಸೀಮಿತವಾಗಿರಬಾರ್ದು. ಓಕೆನಾ? ಸರಿ, ಸೇರ್ಕೊಂಡು ಕಲ್ತ್ಕೊಳ್ಳಿ. ನಮ್ಮ ಹತ್ರನೇ ಸೇರ್ಕೋಬೇಕು ಅಂತಿಲ್ಲ, ಒಟ್ಟಿನಲ್ಲಿ ನಿಮ್ಗೆ ಚೆನ್ನಾಗಿ ನೋಡಿಕೊಂಡು ನೀವು ಅಕ್ಕಪಕ್ಕ ಇತ್ತು ಅಂದರೆ ಅಲ್ಲೂ ಕೂಡ ನೀವು ಸೇರ್ಕೊಂಡು ಕಲಿಬೋದು. ಇಲ್ಲೇ ಬಂದು ಕಲಿಬೇಕು ಅಂತ ನಾನು ಯಾವತ್ತೂ ಹೇಳಿಲ್ಲ. ಎಲ್ಲಾದರೂ ಆಯಿತು, ಹೆಣ್ಮಕ್ಳು ಅವ್ರವ್ರ ದುಡಿಮೆನ ನೋಡ್ಕೊಳ್ಳಿ. ಓಕೆನಾ? ಜಾಸ್ತಿ ಹೇಳಿದ್ನೋ ಏನೋ ಗೊತ್ತಿಲ್ಲ, ಬಟ್ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ಓಕೆ ಕಣ್ರೋ, ಸರಿ, ಈ ವಿಡಿಯೋ ಖಂಡಿತ ಎಲ್ಲರಿಗೂ ಇಷ್ಟ ಆಗಿರುತ್ತೆ. ನಮ್ಮ ಹತ್ರನೇ ಸೇರ್ಕೋಬೇಕು ಅನ್ನೋರು ನಂಬರ್ ಹಾಕಿರ್ತೀನಿ, ಖಂಡಿತ ಫೋನ್ ಮಾಡಿ ಸೇರ್ಕೊಳ್ಳಿ. ಟೈಲರಿಂಗ್ ಕ್ಲಾಸು ಆನ್ಲೈನು ಇದೆ, ಆಫ್ಲೈನು ಇದೆ, ಅದ್ರ ಜೊತೆಗೆ ವಾಟ್ಸಪ್ ಆನ್ಲೈನ್ ಕ್ಲಾಸು ಇದೆ. ಇದು ಇದು ಅಷ್ಟೇ, ಕುಚ್ಚಾಕೋದು ಲೈವ್ ಕ್ಲಾಸು ಇರುತ್ತೆ, ಆನ್ಲೈನ್ ಕ್ಲಾಸು, ವಾಟ್ಸಪ್ ಕ್ಲಾಸಲ್ಲೂ ಕೂಡ ಅದ್ರ ವಾಟ್ಸಪ್ಪಲ್ಲೇ ವೀಡಿಯೋಸ್ ಕಳಿಸ್ತಾ ಇರ್ತೀವಿ. ಅದ್ರ ಜೊತೆಗೆ ಲೈವಲ್ಲೂ ಕೂಡ ಅವ್ರಿಗೆ ತೋರಿಸಿ ವೀಡಿಯೋಸ್, ಯಾಕಂದ್ರೆ ಲೈವಲ್ಲಿ ತೋರಿಸೋದೇ ಅರ್ಥ ಆಗೋದು. ಲೈವಲ್ಲೂ ಕೂಡ ಅವರಿಗೆ ತೋರಿಸಿ ವಿಡಿಯೋದನ್ನ ಪ್ರತಿಯೊಂದನ್ನು ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಸ್ಯಾರಿ ಡ್ರಾಫಿಂಗು ಇರುತ್ತೆ, ಆಮೇಲೆ ಮೇಕಪ್ ಕ್ಲಾಸು ಮತ್ತು ಹೇರ್ ಸ್ಟೈಲ್ ಪ್ರತಿಯೊಂದು ಕ್ಲಾಸು ಕೂಡ ನಮ್ಮ ಹತ್ರ ಇರುತ್ತೆ. ಲೈವಲ್ಲಾದರೂ ಸೇರ್ಕೋಬೋದು ಮತ್ತು ಆನ್ಲೈನಲ್ಲಾದರೂ ನೀವು ಸೇರಿಕೊಂಡು ಕಲ್ತ್ಕೋಬೋದು. ಸರಿನಾ? ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಇಷ್ಟ ಆಗಿರುತ್ತೆ, ಪಟ್ ಅಂತ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.